ಧರ್ಮದಲ್ಲಿ ಅವರು ಹುಟ್ಟಿದ್ರು ಆ ಧರ್ಮವೇ ಹಾಗಿಲ್ಲ. ಬಹಳ ಜನ ಇಲ್ಲಿ ಸರಿಯಾಗಿ ತಮ್ಮ ತಿಳುವಳಿಕೆಯನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ತಿದ್ಕೊಳ್ಬೇಕು. ಯಾವ ಧರ್ಮದಲ್ಲಿ ವಿವೇಕಾನಂದರು ಹುಟ್ಟಿದರು, ಯಾವ ಧರ್ಮದಲ್ಲಿ ನಾವು ಹುಟ್ಟಿದರು, ಅದು ಪಾಶ್ಚಾತ್ಯರು ಅರ್ಥ ಮಾಡಿಕೊಂಡ ರಿಲಿಜನ್ ಅಲ್ಲ. ಅದು ಅದು ಸೈನ್ಸ್ ಆಫ್ ಎವಲ್ಯೂಷನ್, ಅದು ಸೈನ್ಸ್ ಆಫ್ ಹ್ಯೂಮನ್ ಗ್ರೋತ್, ಅದು ಸೈನ್ಸ್ ಆಫ್ ಹ್ಯೂಮನ್ ಎಕ್ಸಲೆನ್ಸ್. ಒಬ್ಬ ಮನುಷ್ಯ ಎಕ್ಸಲೆಂಟ್ ಮಾನವನಾಗಬೇಕಾ? ವಿವೇಕಾನಂದರು ಅನಿವಾರ್ಯ. ಒಬ್ಬ ಮನುಷ್ಯ ಪ್ರಕೃತಿ ಯಾವ ರೀತಿಯಲ್ಲಿ ನಮ್ಮ ಮೇಲೆ ವಿಕಾಸದ ಒಂದು ಪ್ರಕ್ರಿಯೆಯನ್ನು ನಮ್ಮ ಮೇಲೆ ಹೇರಿ ವಿಕಾಸವನ್ನು ಮಾಡ್ತಾ ಇದೆಯೋ, ಆ ವಿಕಾಸದ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ ನಾನು ವಿಕಾಸವನ್ನು ಹೊಂದಬೇಕು. ನಮಗೆ ಬೇಕಿರಲಿ ಬೇಡದೇ ಇರಲಿ, ನಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಒಂದು ಕಲ್ಲಿಂದ ಹಿಡಿದು ಎಲ್ಲಾ ಜೀವಿಗಳು ಈ ವಿಕಾಸದ ಪ್ರಕ್ರಿಯೆಯಲ್ಲಿದ್ದಾರೆ. ಡಾರ್ವಿನ್ ವಿಕಾಸವಾದವನ್ನ ನಾವು ನೋಡಿದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಭಾರತೀಯ ಋಷಿಮುನಿಗಳಿಗೆ ಇದು ಗೊತ್ತಿಲ್ಲದ ವಿಷಯಗಳು ಆಗಿರ್ಲಿಲ್ಲ. ಇದು ಇನ್ನೊಂದು ದೊಡ್ಡ ದುರಂತ. ಪ್ರಾಚೀನ ಭಾರತೀಯರು ಯಾವ ವಿಷಯವನ್ನು ಇವತ್ತು ಆಧುನಿಕ ವಿಜ್ಞಾನಿಗಳಿಗೆ ಸಂಶೋಧನೆ ಮಾಡುವುದಕ್ಕೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಒಂದು ಮೂರು ಸಲ ಹೇಳ್ತೇನೆ. ಇದನ್ನು ಆಟಮ್ ಬಾಂಬ್ ಕಂಡು ಹಿಡಿದ ರಾಬರ್ಟ್ ಓಪನ್ಹೈಮರ್ ಅರ್ಥ ಮಾಡಿಕೊಂಡ್ರು. ಆಟಮ್ ಬಾಂಬ್ ಕಂಡುಹಿಡಿದ ಜೂಯಿಶ್ ವ್ಯಕ್ತಿ, ಅಮೆರಿಕದ ವಿಜ್ಞಾನಿ Robert Oppenheimer, atom bomb, first atom bomb ಕಂಡುಹಿಡಿದ ವಿಜ್ಞಾನಿಗಳ ಅರ್ಥವಾಯಿತು, ಭಾರತೀಯ ಧರ್ಮ ಒಂದು ಸೈನ್ಸ್. ನಮ್ಮ ಫಿಸಿಕ್ಸ್ ಬೇಕಾದಷ್ಟು ಜಾಗಗಳಿವೆ. ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥ ಫಿಸಿಕ್ಸ್ ಭಾರತೀಯ ಧರ್ಮದ ಪ್ರತಿಧ್ವನಿಗಳು ಮಾತ್ರ. ಇದು ನಮ್ಗೆ ಇವತ್ತಿಗೂ ಅರ್ಥ ಆಗಲಿಲ್ಲ. ಎಪ್ಪತ್ತು ವರ್ಷಗಳ ಹಿಂದೆ ಆಟಮ್ ಬಾಂಬ್ ಕಂಡುಹಿಡಿದ ವಿಜ್ಞಾನಿ ಅರ್ಥ ಮಾಡಿಕೊಂಡ್ರು. ಆಧುನಿಕ ವಿಜ್ಞಾನದ ಮೂರು ಪ್ರಧಾನವಾದಂತಹ ಸ್ತರಗಳಾದಂತಹ ಮಾಡರ್ನ್ ಫಿಸಿಕ್ಸ್, ಬಯಾಲಜಿ ಮತ್ತು ಸೈನ್ಸ್ ಆಫ್ ಎವಲ್ಯೂಷನ್, ಈ ಮೂರಕ್ಕೂ ಸಂಬಂಧಪಟ್ಟಂತ ವಿಜ್ಞಾನಿಗಳು ಯಾವ ಕನ್ಕ್ಲೂಷನ್ ಬಂದಿದ್ದಾರೆ ಅಂತಂದ್ರೆ, ಯಾವುದೇ ಮುಂದೆ ನಮ್ಗೆ ಬೇಕಾದ ಸಂಶೋಧನೆಗೆ, ಮುಂದೆ ನಮಗೆ ಬೇಕಾದ ವಿಚಾರಗಳಿಗೆ ಕೇವಲ ನಾವು ಭಾರತೀಯ ಚಿಂತನೆಯನ್ನು ನೋಡ್ಬಿಟ್ರೆ ಸಾಕು, ನಮಗೆ ಬೇಕಾದಷ್ಟು ಹಿಂಟ್ಸ್ ಸಿಗುತ್ತದೆ. ಏನು ಮಾಡೋಣ ದುರಂತ, ಪಾಶ್ಚಾತ್ಯ ಪ್ರಪಂಚ ಇಷ್ಟು ಚೆನ್ನಾಗಿ ನಮ್ಮನ್ನು ಅರ್ಥ ಮಾಡಿಕೊಂಡಿದೆ, ಅದರ ಒಂದು ಪರ್ಸೆಂಟ್ ನಮ್ಗೆ ಅರ್ಥವಾಗ್ಲಿಲ್ವಲ್ಲ, ಈ ಹೊತ್ತಿಗೂ ಅರ್ಥ ಆಗ್ತಾ ಇಲ್ವಲ್ಲ, ಒಂದು ಪರ್ಸೆಂಟ್ ನಾವು ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ನೋಬೆಲ್ ವಿಜೇತ ಐನ್ಸ್ಟೈನ್ ರಿಟೈರ್ಡ್ ಆದ್ಮೇಲೆ ಅವರ ಕುರ್ಚಿಯಲ್ಲಿ ಕುಳಿತವರು ಜಾನ್ ವೀಲರ್ ಅಂತವರು, ಪ್ರಿನ್ಸ್ಟನ್ ಯೂನಿವರ್ಸಿಟಿನಲ್ಲಿ ಇದ್ದವರು. ನೀಲ್ ಬೋರ್ ಅಂತ ಕೇಳಿರ್ತೀರಿ, ಯಾರಾದ್ರೂ ಸೈನ್ಸ್ ಸ್ಟೂಡೆಂಟ್ಸ್ ಇದ್ರೆ ಅವ್ರಿಗೆ ಗೊತ್ತಾಗ್ತದೆ. ನೀಲ್ ಬೋರ್ ಪ್ರಖ್ಯಾತ ವಿಜ್ಞಾನಿ, ಅವರ ಶಿಷ್ಯ ಜಾನ್ ವೀಲರ್ ಅಂತ. ಏನ್ ಹೇಳ್ತಾರೆ ಇವರು? ಇದನ್ನೆಲ್ಲ ನಾವು ಯೂನಿವರ್ಸಿಟಿಗಳಲ್ಲಿ ವಿಸಿಗಳಾಗುವವರು, ಹೈಯರ್ ಎಜುಕೇಶನ್ ನಲ್ಲಿ ಪಾಲಿಸಿಗಳು ಮಾಡುವವರು, ಅಲ್ಲಿರ್ತಕ್ಕಂಥ ಕೌನ್ಸಿಲ್ ಅವರು ಇದೆಲ್ಲ ತಿಳ್ಕೊಂಡಿಲ್ಲ ಅಂದ್ರೆ ವಿದ್ಯಾರ್ಥಿ ಸಮುದಾಯಕ್ಕೆ ನಾವು ಮಾಡ್ತಾ ಇರೋ ದ್ರೋಹ ಇದು.
ದಯವಿಟ್ಟು ವೇದಿಕೆ ಮೇಲೆ ಕುಳಿತಿರೋದನ್ನ ಅರ್ಥ ಮಾಡಿಕೊಳ್ಳಿ. ಹೈಯರ್ ಎಜುಕೇಶನ್ ಕೌನ್ಸಿಲ್ ಅಂತಿದೆ, ಯೂನಿವರ್ಸಿಟಿ ಅಂತಿದೆ, ಯು ಜಿ ಸಿ ಅಂತಿದೆ, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಅಂತಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ನಾವು ಯಾರು ವಿದ್ಯಾರ್ಥಿಗಳಿಗೆ, we are not doing justice. ವಿದ್ಯಾರ್ಥಿಗಳು ಕೊಡಬೇಕಾದ ನ್ಯಾಯ ನಾವು ಕೊಡ್ತಾ ಇಲ್ಲ. ಯಾಕೆ ಯಾಕೆ ಅಂದ್ರೆ ಆರ್ಡಿನರಿ ವಿದ್ಯಾರ್ಥಿಯನ್ನ ಎಕ್ಸ್ಟ್ರಾರ್ಡಿನರಿ ವಿದ್ಯಾರ್ಥಿಯನ್ನಾಗಿ ಮಾಡುವುದಕ್ಕೆ ನಮ್ಮ ಹತ್ರ ಉಪಾಯಗಳೇ ಇಲ್ಲ, ನಮ್ಮ ಹತ್ರ ಯೋಜನೆಗಳೇ ಇಲ್ಲ. ಇದೆ, ಅದರ ಬಗ್ಗೆ ನಮ್ಗೆ ಕಲ್ಪನೆಯೇ ಇಲ್ಲ, ಅದರ ಬಗ್ಗೆ ನಮ್ಗೆ ಜ್ಞಾನವೇ ಇಲ್ಲ.